ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ನಾಲ್ಕು ಮೂವತ್ತರಿಂದ ಮೂವತ್ನಾಲ್ಕನೇ ವಚನವನ್ನ ಧ್ಯಾನ ಮಾಡೋಣ. ನಮ್ಮ ತಂದೆಯ ಪ್ರಾಣವು ಇವನ ಪ್ರಾಣವು ಒಂದೇ ಆಗಿರುವುದು. ಓದ್ಕೊಳ್ಳೋಣವಾ? ನಮ್ಮ ತಂದೆಯ ಪ್ರಾಣವು ಇವನ ಪ್ರಾಣವು ಒಂದೇ ಆಗಿರುವುದರಿಂದ ನಿನ್ನ ಸೇವಕನಾದ ನನ್ನ ತಂದೆ ಬಳಿಗೆ ಸೇರಿದಾಗ ಈ ಹುಡುಗನು ಸಂಗಡ ಇಲ್ಲದೆ ಹೋದರೆ ಹುಡುಗನು ಬರಲಿಲ್ಲವೆಂದು ಅವನು ತಿಳಿದ ಕೂಡಲೇ ಸಾಯುವನು. ಹೀಗೆ ಸ್ವಾಮಿಯ ಸೇವಕರಾದ ನಾವು ನಿನ್ನ ಸೇವಕನಾದ ನಮ್ಮ ತಂದೆಯ ಮುದಿತಲೆ ದುಃಖದಿಂದಲೇ ಪಾತಾಳಕ್ಕೆ ಸೇರಲು ಕಾರಣರಾಗುವೆವು. ಸೇವಕನಾದ ನಾನು ನನ್ನ ತಂದೆ ಬಳಿಯಲ್ಲಿ ಈ ಹುಡುಗನಿಗೆ ಹೊಣೆಯಾಗಿ ನಾನು ಇವನನ್ನು ನಿನ್ನ ಬಳಿಗೆ ಕರೆದುಕೊಂಡು ಬಾರದಿದ್ದರೆ ತಂದೆಗೆ ತಪ್ಪಿದವನ ದೋಷ ಎಂದೆಂದಿಗೂ ನನಗಿರಲಿ ಎಂದು ಮಾತು ಕೊಟ್ಟೆನು. ಆದುದರಿಂದ ಸೇವಕನಾದ ನಾನು ಆ ಹುಡುಗನಿಗೆ ಬದಲಾಗಿ ಸ್ವಾಮಿಗೆ ಗುಲಾಮನಾಗುವಂತೆಯೂ ಇವನು ತನ್ನ ಅಣ್ಣಂದಿರ ಸಂಗಡ ಹೋಗುವಂತೆಯೂ ಅನುಗ್ರಹ ಮಾಡಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ಈ ಹುಡುಗನನ್ನು ಬಿಟ್ಟು ನಾನು ನನ್ನ ತಂದೆಯ ಬಳಿಗೆ ಹೇಗೆ ಹೋಗುವುದಕ್ಕಾದೀತು? ತಂದೆಗೆ ಮಹಾ ಶೋಕ ಉಂಟಾಗುವುದನ್ನು ನಾನು ನೋಡಕೂಡದು ಅಂದನು. ಸೊ ಇಲ್ಲಿ ಇನ್ನೊಂದು ಆ ಮುಂದೆ ಸ್ವಲ್ಪ ಹೆಚ್ಚಿನದಾಗಿ ಚಿತ್ರೀಕರಣವನ್ನ ಯಾವುದನ್ನು ಮಾಡ್ತಾನೆ. ತಂದೆ ಪ್ರಾಣ ಈ ಹುಡುಗನ ಪ್ರಾಣ ಒಂದೇ ಆಗಿರ್ತದೆ. ಈಗ ಈ ಹುಡುಗನಿಲ್ಲದೆ ನಾವು ಧಾನ್ಯವನ್ನ ತೆಗೆದುಕೊಂಡು ಹೋದ್ರೆ ಆ ಸುದ್ದಿಯನ್ನ ಕೇಳಿದ ತಕ್ಷಣವೇ ತಂದೆ ಆಗ್ಲೇ ಇಮ್ಮಿಡಿಯೇಟ್ ಆಗಿ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತೋ, ಸತ್ತೋಗ್ಬಿಡ್ತಾನೋ. ಹೀಗಾಗಿ ದಯವಿಟ್ಟು ಆ ರೀತಿ ನಮ್ಮ ತಂದೆ, ನಿನ್ನ ಸೇವಕನಾದ ನಮ್ಮ ತಂದೆ ಸಾಯಬಾರ್ದು, ದಯವಿಟ್ಟು ನಾನೇ ಗುಲಾಮನಾಗ್ತೀನಿ, ಈ ಹುಡುಗನನ್ನ ದಯವಿಟ್ಟು ನೀ ಕಳಿಸು ಎಂಬುದಾಗಿ ಅಲ್ಲಿ ಕೇಳಿಕೊಳ್ತಾನೆ. ಇಲ್ಲಿ ಈ ಹನ್ನೊಂದು ಅಣ್ಣಂದಿರ ಬಗ್ಗೆ ನಾವು ನೋಡುವಾಗ ಈಗ ಎಷ್ಟು ಅವರು ಕೂಲ್ ಆಗ್ಬಿಡ್ತಾರೆ. ಮಾತ್ರವಲ್ಲದೆ ಇವರ ಒಂದು ಒರಟುತನ ಅನ್ನೋದು ಅಲ್ಲಿ ಬಿಟ್ಟೋಗ್ಬಿಟ್ಟಿರ್ತದೆ ಇವರಿಗೆ. ಇವರಿಗೆ ಇವಾಗ ಮೃದು ಆಗ್ತಾರೆ, ಸಾಫ್ಟ್ ಆಗ್ತಾರೆ. ಮಾತ್ರವಲ್ಲದೆ ಇವರು ಏನ್ ಮಾಡ್ತಾರೆ, ಪಾಠ ಕಲಿತಾರೆ. ಹಾರ್ಡ್ ಲೆಸನ್, ಇವರು ಜೀವಮಾನದಲ್ಲಿ ಎಕ್ಸ್ಪೆನ್ಸಿವ್ ಲೆಸನ್ ಎಂಬುದಾಗಿ ಹೇಳ್ತಾರೆ. ಇಷ್ಟು ಅವರು ಕಷ್ಟದಿಂದ ಆ, ಈ ಪಾಠಗಳನ್ನ ಕಲಿಬೇಕಾದ ಅವಶ್ಯಕತೆ ಇರಲಿಲ್ಲ. ಆದರೆ ಅವರೀಗ ಪಾಠ ಕಲೀಲೇಬೇಕು. ಅಲ್ಲಿವರೆಗೂ ಆ ಕಷ್ಟ ಬರೋವರೆಗೂ ಕಾಯಬಾರದು ನಾವು. ಅಂತ ಒಂದು ಕಷ್ಟ ಬಂದ ಮೇಲೆ ಅಯ್ಯೋ ಹಿಂಗಾಗೋಯ್ತಲ್ಲ ಹಂಗಾಗೋಯ್ತಲ್ಲ ಎಂಬುದಾಗಿ ಹೇಳಿ ಆವಾಗ ನಾವು ಸಾಫ್ಟ್ ಆಗೋ ಬದಲು, ಆವಾಗ ನಮ್ಮ ಕ್ಯಾರೆಕ್ಟರ್ನ ಬದಲಾವಣೆ ಮಾಡ್ಕೊಳ್ಳೋ ಬದಲು, ಪ್ರಿಯರೇ, ನಮಗೆ ಅವಕಾಶ ಇರುವಾಗ ದೇವರು ಒಳ್ಳೇದನ್ನ ನಮ್ಗೆ ಕೊಡುವಾಗ ನಾವು ಪಶ್ಚಾತ್ತಾಪ ಪಡೋದು, ಆತನ ಬಳಿಗೆ ಬರೋದು ಬಹಳ ಪ್ರಾಮುಖ್ಯ ಪ್ರಿಯರೇ. ಸೊ ಹೀಗಾಗಿ ಪ್ರಿಯ ದೇವರ ಮಕ್ಕಳೇ, ದೇವರು ನಮಗೆ ಈ ದಿನ ಎಂಬುದಾಗಿ ಕೊಟ್ಟಿದ್ದಾರೆ. ಇದೇ ಒಳ್ಳೆ ಅವಕಾಶ. ದೇವರು ನಮಗೆ ಒಳ್ಳೇದನ್ನ ಮಾಡಬೇಕಾದ್ರೆ ಆ ಸಂದರ್ಭದಲ್ಲಿ ನಾವು ಪಶ್ಚಾತ್ತಾಪ ಪಟ್ಟು ಆ ಪಾಠಗಳನ್ನ ನಾವು ಕಲಿಯೋಣ. ಕಷ್ಟ ಬಂದ ಮೇಲೆ, ಎಲ್ಲ ಕಳ್ಕೊಂಡ ಮೇಲೆ, ಏನೆಲ್ಲ ಆದ್ಮೇಲೆ ನಾನು ಪಾಠ ಕಲಿತೀನಿ ಅನ್ನೋ ಮಾತ್ರ ದಯವಿಟ್ಟು ದಿನಗಳನ್ನ ಮುಂದೂಡಬೇಡ್ರಿ. ಆ ರೀತಿ ನಾನು ನೀನು ಮಾಡದ ಹಾಗೆ ದೇವರು ನನ್ನನ್ನು ನಿನ್ನನ್ನು ಕಾಯಲಿ. ದೇವರು ಯಾವುದು ಸರಿ ಇಲ್ವೋ ಎಂಬುದಾಗಿ ನಮ್ಗೆ ಹೇಳ್ತಾರೋ ಅದನ್ನ ಬೇಗನೆ ಸರಿಪಡಿಸಿಕೊಂಡು ಕರ್ತನ ಬಳಿಗೆ ಬರೋಣ. ಅವರು ಕೃಪಾ ಮಾತ್ರವಲ್ಲದೆ ದಯಾಳುವುಳ್ಳ ದೇವರಾಗಿರುವುದನ್ನ ನಮ್ಮನ್ನು ಕ್ಷಮಿಸ್ತಾರೆ, ನಮ್ಮ ಕೃಪೆ ಕೊಡ್ತಾರೆ. ಕರ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. God bless you. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ದೇವರು, ನಿಮ್ಮ ಸ್ತೋತ್ರ. ಹೌದಪ್ಪ, ಕಷ್ಟ ಬರೋವರೆಗೂ ಹಾರ್ಡ್ ಲೆಸನ್ನ ನಾವು ಕಲಿಯೋದಕ್ಕಿಂತ ಸುಲಭವಾಗಿರುವಾಗಲೇ ನಾವು ದೇವರೇ ಒಳ್ಳೆ ಪಾಠಗಳನ್ನ ಕಲಿತು ನಮ್ಮ ಕ್ಯಾರೆಕ್ಟರ್ಗಳನ್ನ ಬದಲಾವಣೆ ಮಾಡಿಕೊಳ್ಳುವಾಗೆ ನಮ್ಮೆಲ್ಲರಿಗೂ ಕೃಪೆ ಕೊಡು ಅಪ್ಪ. ತಂದೆ ಆದ್ರೆ ಅನೇಕ ವೇಳೆ ಸ್ವಾಮಿ ನಮಗೆ ಸಮಯ ಇರುವಾಗ ನಾವು ಸಮಯನ ಸರಿಯಾದ ರೀತಿ ವಿನಿಯೋಗಿಸಿಕೊಳ್ಳದೆ ದೇವರೇ ಅದನ್ನ ತಪ್ಪಾಗಿ ನಾವು ಉಪಯೋಗಿಸಿಕೊಂಡಿದ್ದೇವೆ. ನಮ್ಮನ್ನು ಕ್ಷಮಿಸಪ್ಪ. ನಿನ್ನ ರಕ್ತದ ಮೂಲಕ ನಮ್ಮನ್ನು ತೊಳೆದು ಶುದ್ಧ ಮಾಡು. ಈ ಸಂದೇಶವನ್ನು ಕೇಳಿಸ್ಕೊಳ್ತಾರಂತ ಯಾರಾದ್ರೂ ಇವತ್ತು ಕಾಯಿಲೆ, ವೇದನೆ, ದುಃಖದಲ್ಲಿ ಕಷ್ಟಪಡ್ತಾ ಇರೋದಾದ್ರೆ ಅವರಿಗೆ ಬಿಡುಗಡೆ ಮಾಡು. ಕುಟುಂಬಗಳಲ್ಲಿ ತಂದೆ ತಾಯಿ ಮಕ್ಕಳ ನಡುವೆ ಒಂದೊಳ್ಳೆ ಅನ್ಯೋನ್ಯತೆಯನ್ನು ಕೊಡು. ಒರಟು ಸ್ವಭಾವವನ್ನು ತೆಗೆದಾಕು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಆತ್ಮ ತುಂಬಿತು.